ಸೈನ್ಸ್ ವಿಡಿಯೋ ಹೆಸರಲ್ಲಿ ಡ್ರೋನ್
ಕೃಷಿ ಹೊಂಡದಲ್ಲಿ ಸೋಡಿಯಂ
ಡ್ರೋನ್ ಪ್ರತಾಪ್ ಎಡವಟ್ಟು.
ಈ ಬ್ರೇಕಿಂಗ್ news ಅಲ್ಲಿ ಇರೋರು ಸೆನ್ಸೇಷನ್ news ಆಗಕ್ ಬಂದಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಯಾರಾದ್ರೂ ಪ್ರಪೋಸ್ ಮಾಡಿದಾರಾ?
ಎರಡು ಮದುವೆ ಪ್ರಪೋಸಲ್ಸ್.
ವೈ ಭರ್ಜರಿ ಬ್ಯಾಚುಲರ್ ಮಿಸ್ಟರ್ ಡ್ರೋನ್ ಪ್ರತಾಪ್?
ಹೊಸ ವಿಷಯ ಮಾಡ್ಲಿಕ್ಕೆ ಹಾರ್ಮೋನ್ ರಶ್ ಆಗುತ್ತೆ.
ವಾ ಪ್ರತಾಪ್.
ಕೆಲವರು ತಮಗೆ ಅದೆಷ್ಟೇ ಉತ್ತಮವಾದ ಅವಕಾಶ ಬಂದರೂ ಕೂಡ ಅದನ್ನು ಸದುಪಯೋಗ ಪಡಿಸ್ಕೊಳ್ಳದೆ ಮತ್ತೆ ಮತ್ತೆ ಎಡವಟ್ಟು ಕೆಲಸನೇ ಮಾಡಿ ಒಂದಷ್ಟು ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಡ್ರೋನ್ ಪ್ರತಾಪ್ ಅಂದರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಡ್ರೋನ್ ಪ್ರತಾಪ್ ಅವರು ಯಾವ ರೀತಿ ಟ್ರೋಲ್ಗೆ ಒಳಗಾಗಿದ್ರು, ಯಾವ ರೀತಿ ಜನರನ್ನ ಮಂಗ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆ ಬಳಿಕ ಸಾಕಷ್ಟು ಜನ ಅವರನ್ನ ಟ್ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು ಅವರ ಭಾಷಣಗಳ ತುಣುಕುಗಳು ಹರಿದಾಡೋದಕ್ಕೆ ಶುರು ಮಾಡಿದ್ವು. ಸಿಕ್ಕ ಸಿಕ್ಕಲ್ಲಿ ಅವರನ್ನ ಕಾಲೆಳಿಲಾಗ್ತಾ ಇತ್ತು. ಅವ್ರು ಮಾಡಿದ ತಪ್ಪನ್ನ ಚುಚ್ಚಿ ಚುಚ್ಚಿ ಅವರಿಗೆ ಹೇಳಲಾಗ್ತಾ ಇತ್ತು, ಹಿಂಸೆ ಮಾಡಲಾಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಅದರದ್ದೇ ಮಾತುಗಳು. ಹೀಗಾಗಿ ಡ್ರೋನ್ ಪ್ರತಾಪ್ ಅವರು ಒಂದಷ್ಟು ಕುಗ್ಗಿ ಹೋದ್ರು. ಇಂತಹ ಸಂದರ್ಭದಲ್ಲಿ ಅವರಿಗೆ ಬಲವಾಗಿ ಒಂದು ಟರ್ನ್ ಕೊಟ್ಟಿದ್ದು ಅಂದ್ರೆ ಬಿಗ್ ಬಾಸ್. ಬಿಗ್ ಬಾಸ್ನಲ್ಲಿ ಅವರ ಲಕ್ಕೆ ಬದಲಾಯಿತು ಅಂದರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಬಿಗ್ ಬಾಸ್ ಮನೆಗೆ ಡ್ರೋನ್ ಪ್ರತಾಪ್ ಅವರು ಬರ್ತಾರೆ ಅಂದಾಗ ಸಾಕಷ್ಟು ಮಂದಿ ಅವರನ್ನ ಯಾಕೆ ಕರೆತರ್ತೀರಾ, ಅವರನ್ನ ಕರ್ತಂದ್ರೆ ಈ ಒಂದು ಶೋದ ಇಮೇಜ್ ಹಾಳಾಗತ್ತೆ, ಅಂಥವರಿಗೆ ಯಾಕೆ ಅವಕಾಶ ಕೊಡಬೇಕು, ಹೀಗೆ ಹತ್ತಾರು ರೀತಿಯ ಮಾತುಗಳು ಕೇಳಿ ಬಂದವು. ಆದರೆ ಬಿಗ್ ಬಾಸ್ನಲ್ಲಿ ತನಗೆ ಸಿಕ್ಕಂಥ ಅವಕಾಶವನ್ನು ಅತ್ಯದ್ಭುತವಾಗಿ ಡ್ರೋನ್ ಪ್ರತಾಪ್ ಅವರು ಬಳಸ್ಕೊಂಡ್ರು. ನಿಧಾನಕ್ಕೆ ಅವರು ವೀಕ್ಷಕರಿಗೆ ಹತ್ರ ಆಗೋದಕ್ಕೆ ಹೋದರು. ಯಾವ ರೀತಿ ಅವರು ವೀಕ್ಷಕರಿಗೆ ಹತ್ರ ಆದರು ಅಂದರೆ, ಆರಂಭದಲ್ಲಿ ಅವರನ್ನು ತೆಗಳ್ತಾ ಇದ್ದ ಜನನೇ ಅವರನ್ನು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದರು. ಸಾಕಷ್ಟು ಜನ ಅವರಿಗೆ ಬೆಂಬಲವಾಗಿ ನಿಂತರು. ಯಾರೆಲ್ಲ ಡ್ರೋನ್ ಪ್ರತಾಪ್ ಅವರನ್ನು ಆರಂಭದಲ್ಲಿ ಟ್ರೋಲ್ ಮಾಡಿದ್ರು ಅವರೇ ಪ್ರತಾಪ್ ಅವರು ವಿನ್ ಆಗಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯ ಅಭಿಯಾನವನ್ನು ಮಾಡೋದಕ್ಕೆ ಶುರು ಮಾಡಿದರು. ಆ ರೇಂಜಿಗೆ ಡ್ರೋನ್ ಪ್ರತಾಪ್ ಅವರು ಎಲ್ರಿಗೂ ಕೂಡ ಇಷ್ಟ ಆಗೋದಕ್ಕೆ ಶುರುವಾದರು. ಬಿಗ್ ಬಾಸ್ ವಿನ್ನರ್ ಆಗೇ ಬಿಡ್ತಾರೆ ಅನ್ನೋ ರೇಂಜಿಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಜನರ ಮನಸ್ಸನ್ನು ಗೆದ್ದಿದ್ರು, ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ರು. ಆದರೆ ಅವರು ವಿನ್ನರ್ ಆಗಲಿಲ್ಲ. ಆದರೆ ವಿನ್ನರ್ಗೆ ಸಿಗುವಷ್ಟೇ ಬೆಂಬಲ ಡ್ರೋನ್ ಪ್ರತಾಪ್ ಅವರಿಗೂ ಕೂಡ ಸಿಕ್ತು. ಎಲ್ಲಾನು ಚೆನ್ನಾಗಾಯಿತು. ಡ್ರೋನ್ ಪ್ರತಾಪ್ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆ, ಇನ್ನು ಅವ್ರು ಚೆನ್ನಾಗಿರ್ತಾರೆ ಅನ್ನೋಷ್ಟರಲ್ಲಿ ಅವರು ಮತ್ತೊಂದು ಎಡವಟ್ಟು ಕೆಲಸವನ್ನು ಮಾಡಿಕೊಂಡ್ರು. ಇತ್ತೀಚೆಗೆ ಅರೆಸ್ಟ್ ಕೂಡ ಆಗಿದ್ರು. ಕೃಷಿ ಹೊಂಡದಲ್ಲಿ ಸ್ಫೋಟಕವೊಂದನ್ನು ಬಳಸಿ ಸ್ಫೋಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಅರೆಸ್ಟ್ ಮಾಡಲಾಗಿತ್ತು. ಕೆಲವು ದಿನ ಜೈಲಲ್ಲಿದ್ದು ಆ ಬಳಿಕ ರಿಲೀಸ್ ಕೂಡ ಆದರು.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟ್, ಧೂಮ್ ಡಿಶ್ ಪಟಾರ್.
ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ಆಗಿದೆ.
ಡ್ರೋನ್ ಪ್ರತಾಪ್ ಅವರು ಇಂಥ ಎಡವಟ್ಟು ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಆಕ್ರೋಶವನ್ನು ಹೊರಹಾಕಿದ್ರು. ಯಾಕೆ ಈ ರೀತಿ ಪೆದ್ದಂತರ ಕೆಲಸಗಳನ್ನ ಮಾಡಿ ಮತ್ತೆ ಮತ್ತೆ ಟ್ರೋಲ್ಗೆ ಗುರಿಯಾಗ್ತಾರೆ ಪ್ರತಾಪ್ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಓಕೆ, ಈ ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೆ ಅವರು ಪ್ರತ್ಯಕ್ಷ ಆಗಿದ್ದಾರೆ. ಯಾವುದೋ ಕಿತಾಪತಿ ಮಾಡಿ ಅವರು ಪ್ರತ್ಯಕ್ಷ ಆಗಿಲ್ಲ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂಥ ಭರ್ಜರಿ ಬ್ಯಾಚುಲರ್ ಅನ್ನೋ ಶೋದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಇದಕ್ಕೆ ಒಂದಷ್ಟು ಜನ ಡ್ರೋನ್ ಪ್ರತಾಪ್ ಅವರ ಅಭಿಮಾನಿಗಳೇ ಬೇಸರವನ್ನು ಹೊರಹಾಕಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಸೀರಿಯಸ್ ವ್ಯಕ್ತಿತ್ವವನ್ನು ಹೊಂದಿದವರು, ಡೀಸೆಂಟ್ ಅಂತ ಗುರುತಿಸ್ಕೊಂಡವರು ಬಿಗ್ ಬಾಸ್ ಮನೆಯಲ್ಲಿ. ಅಂಥವರಿಗೆ ಇಂಥ ಶೋ ಬೇಕಾಗಿತ್ತ? ಭರ್ಜರಿ ಬ್ಯಾಚುಲರ್ ಅಂತಹ ಶೋದಲ್ಲಿ ಬಂದು ಮತ್ತೆ ಕಾಮಿಡಿ ಪೀಸ್ ಆಗುವಂತಹ ಅವಶ್ಯಕತೆ ಇದೆಯಾ? ಡ್ರೋನ್ ಪ್ರತಾಪ್ ಅವರು ಒಂದಷ್ಟು ತಪ್ಪುಗಳನ್ನು ಮಾಡಿ, ಎಡವಟ್ಟು ಕೆಲಸಗಳನ್ನು ಮಾಡಿ ಇನ್ನೂ ಕೂಡ ಅವರು ಬುದ್ಧಿಯನ್ನು ಕಲ್ತಿಲ್ಲ. ನನಗೆ ಸಿನಿಮಾದಲ್ಲಿ ಅವಕಾಶಗಳು ಬರ್ತಾ ಇದೆ, ಸಿನಿಮಾದಲ್ಲಿ ಅಭಿನಯಿಸ್ತೀನಿ ಅನ್ನೋ ಮಾತನ್ನು ಡ್ರೋನ್ ಪ್ರತಾಪ್ ಅವರು ಹೇಳ್ತಾ ಇದ್ರು. ಅದನ್ನು ಬಿಟ್ಟು ಇಂತಹ ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳುವಂಥ ಅವಶ್ಯಕತೆ ಏನಿತ್ತು? ಏನೋ ಬಿಗ್ ಬಾಸ್ ನಂತರ ಒಂದಷ್ಟು ತಮ್ಮ ಇಮೇಜನ್ನು ಬದಲಾಯಿಸ್ಕೊಂಡಿದ್ರು, ಅದನ್ನು ಮತ್ತೆ ಮತ್ತೆ ಹಾಳು ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು. ಒಂದು ಶೋವನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಅದರಿಂದ ಏನು ಮೆಸೇಜ್ ಸಿಗುತ್ತೆ, ನಾನು ಆ ಶೋದಲ್ಲಿ ಭಾಗಿಯಾದರೆ ಏನೆಲ್ಲ ಮೆಸೇಜ್ಗಳು ಜನರಿಗೆ ಸಿಗುತ್ತೆ, ಜನ ನನ್ನನ್ನು ಯಾವ ರೀತಿ ಜಡ್ಜ್ ಮಾಡ್ತಾರೆ, ನನಗಿಷ್ಟು ದಿನ ಜನ ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ, ಯಾವ ವಿಚಾರಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಇದು ಯಾವುದನ್ನೂ ಕೂಡ ಯೋಚನೆ ಮಾಡದೆ ಬ್ಲೈಂಡ್ ಆಗಿ ಡ್ರೋನ್ ಪ್ರತಾಪ್ ಅವರು ಆ ಒಂದು ಶೋದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್ ಅವರು ಇರುವ ರೀತಿಗೂ ಅವರು ಆ ಶೋದಲ್ಲಿ ಇರುವ ರೀತಿಗೂ ಯಾವುದೇ ರೀತಿಯಾದಂಥ ಮ್ಯಾಚ್ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ಇದು ಅವರ ತಪ್ಪು ನಿರ್ಧಾರ. ಡ್ರೋನ್ ಪ್ರತಾಪ್ ಅವರಿಗೆ ಈ ಶೋ ಬೇಕಾಗಿರಲಿಲ್ಲ. ನಾವು ಈ ರೀತಿ ಡ್ರೋನ್ ಪ್ರತಾಪ್ ಅವರನ್ನು ನೋಡೋದಕ್ಕೆ ಇಷ್ಟಪಟ್ಟಿಲ್ಲ ಅಂತ ಅವರ ಅಭಿಮಾನಿಗಳು ಕಮೆಂಟ್ ಮೂಲಕ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ? ಡ್ರೋನ್ ಪ್ರತಾಪ್ ಅವರು ಭರ್ಜರಿ ಬ್ಯಾಚುಲರ್ ಶೋದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ನಿಜಕ್ಕೂ ಇದು ಡ್ರೋನ್ ಪ್ರತಾಪ್ ಅವರ ತಪ್ಪು ಆಯ್ಕೆನಾ? ಈ ಶೋಗೆ ಅವರು ಬರಬಾರ್ದಿತ್ತ? ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.